ನಮಸ್ತೆ ಅಮ್ಮ. ನಮ್ಮ ಹೆಸರು ಮಲಿಯಪ್ಪ. ಹದಿನಾರು ವರ್ಷ ಚಾಲ ಆಯ್ತು ಮೇಡಮ್. ನನಗೆ ಅದೇ ನೋಡಮ್ಮ, ಇದು ಹಿಂಗಿರೋದಕ್ಕಾಗಿ ಮುಂದಕ್ಕೆ ಹೋಗಕ್ ಬರವಲ್ತು ನನಗೆ. ಹಂಗಾಗಿ ನನಗೆ ಟ್ರಬಲ್. ಅವಾಲೇಶನ್ ಹಿಡ್ ಹಿಡ್ಕೊಂಡಿರೋದು ಬಿಟ್ಟೇ ಇಲ್ಲಮ್ಮ. ಫಸ್ಟಿಗೆ ಬಳ್ಳಾರಿಗೆ ಹೋಗ್- ಅಲ್ಲಿ ಫಸ್ಟಿಗೆ ಹೋಗಿ ಆ ಇದು ಮಾಡಿದ್ವಿ ಎಲ್ಲ, ಎ ಸಿ ಹಿಂಗು ಅದ ಮಾಡಿದ್ರು ಎಲ್ಲ. ಮುಂಚೆಗೆ ಅರ್ಜೆಂಟ್ ಬಳ್ಳಾರಿಗೆ ಹೋಗ್ಬೇಕು ಅಂತ ಬರ್ ಬಳ್ಳಾರಿಗೆ ಕಳಿಸ್ಕೊಟ್ರು. ಎರಡು ದಿವಸ ಎ ಸಿಗೆ ಇಟ್ಟಿದ್ರು, ಎಲ್ಲ ಟ್ರೀಟ್ಮೆಂಟ್ ತಗೊಂಡ್ರು. ಆಮೇಲೆ ಸಿಟಿ ಸ್ಕ್ಯಾನಿಂಗ್ ಮಾಡಿದ್ರು, ಇದೆಲ್ಲ ಹಾಕಿದ್ರಮ್ಮ. ಅವಾಗ ಬಲು ಇದಾಗ್ತ ಇದಾಗ್ತಿತ್ತು, ವಾಂತಿ ಬಲ ಆಗ್ತಿತ್ತಮ್ಮ. ಪೂರ್ತಿ ಬಾಯಿ ಕಿಡಂಗಿರ್ತಿದ್ದಿಲ್ಲ, ಅಷ್ಟು ವಾಂತಿ ಆಗ್ತಿತ್ತು ನಮಗೆ. ನನಗೆ ಗೊತ್ತಿಲ್ಲಮ್ಮ, ನಮ್ಮ ಹುಡುಗ ಆಮೇಲೆ ಇನ್ನೊಬ್ಬ ಹುಡುಗ ಅದಾನೆ, ಅವ್ರು ಮಾತ್ರ ಅಲ್ಲಿಗೆ ಹೋಗ್ಬಿಡಂಬ, ಪುನರ್ಜಲೊಂದು ಆಸ್ಪತ್ರೆ ಐತೆ ಅಕ್ಕ. ಅವಾಗ ಬಂದಿದ್ದೆ ನಾವು ಉಲ್ಟಾಗದಂತ ಗ್ಯಾರಂಟಿ, ಇದ್ದಕ್ಕಿದ್ದಂಗೆ ಆಗ್ಬಿಡ್ತತೆ. ಸ್ವಲ್ಪ ಈಟು ಒಟ್ಟು ನಡೆಯಂಗ ಸುತ್ತ ಆಗ್ತತೆ. ಮುಂಚೆಗೆ ನಡೆಯಂಗ ಇರ್ತಿದ್ದಿಲ್ಲ. ಇವಾಗ ನಾನೊಬ್ಬನೇ ಬಂದೆಲ್ಲ, ಹಂಗ್ ಬ- ಬರಕ್ ಸಾಧ್ಯ ಐತೆ. ಇವಾಗ ನಾ ಇದಿರ್ಲಿದ್ನಪ್ಪ ಅಂದ್ರೆ ಇಲ್ಲ. ಆಗ ನೋಡೋದಕ್ಕೂ ಈಗ ನೋಡೋದಕ್ಕೂ ನೀವು ಸ್ವಲ್ಪ ಬರಲ್ಲಪ್ಪ. ಇದೇ ಕೆಲಸ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನೀವು.